ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು parrot beak long tail ಸಂಬಂಧಪಟ್ಟ ಚಿಕ್ಸ್ ಆದ್ರೆ ಮಾರಾಟ ಮಾಡಕತ್ತಾರ. ನಾವು ಗಿಳಿ ಮೂಗು ಏನಂತ ಕರಿತೀವಲ್ವ, ಆ ಥರದ್ದು ಮರಿಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಸ್ನೇಹಿತರೆ, ನಿಮ್ಮ ಕೋಳಿ ಹುಂಜ ಮಾರಾಟಕ್ಕಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ವಿಡಿಯೋ ಅಥವಾ ಫೋಟೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ನಮ್ಮ ವಾಟ್ಸಪ್ ನಂಬರ್ ಬಂದುಬಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು, ನಾವು ಮಾರಾಟ ಮಾಡಲು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನಿಂದ, ಇವ್ರ ಊರು ಬಂದುಬಿಟ್ಟು ಹುಣಸಗಿ ಅಂತೆ. ಇವ್ರ ಹತ್ರ ಒಳ್ಳೆ ಒಳ್ಳೆ ಕ್ವಾಲಿಟಿ ಆಗಿರ್ಬೋದು, ಮರಿ ಆಗಿರ್ಬೋದು, ಹುಂಜ ಆಗಿರ್ಬೋದು, ಪ್ರತಿಯೊಂದನ್ನು ಇವರು ಸೇಲ್ ಮಾಡ್ತಿರ್ತಾರೆ ಅವಾಗವಾಗ. ಇವರ ಹೆಸರು ಬಂದುಬಿಟ್ಟು ಅರ್ಜುನ್ ಅಂತ. ಹೆಸರು ಬಂದುಬಿಟ್ಟು ಅರ್ಜುನ್ ಅಂತ ನೋಡಿ. ಇವ್ರ ಹತ್ರ ಈಗ ಮರಿಗಳಾದ್ರೆ ಮಾರಾಟ ಮಾಡಕತ್ತಾರ. ಹಾಗೂ ಇನ್ನೂ ತುಂಬ ಇದಾವೆ ಇವ್ರ ಕಡೆ. ನೀವು ಒಂದ್ಸಲ ಕಾಲ್ ಮಾಡಿರಿ, ಸರಿನಾ? ಎಲ್ಲನೂ ಹೇಳ್ತಾರೆ ಅವ್ರಿಗೆ ಡೀಟೇಲ್ದಾಗಿ. ಅವರ ನಮ್ಮ ಮೊಬೈಲ್ ನಂಬರ್ ಬಂದುಬಿಟ್ಟು ಟೈಟಲಲ್ಲಿ ಇರುತ್ತೆ. ಯಾರಾದರೂ ಬೇಕಿದ್ದಾರೆ ಕಾಲ್ ಮಾಡಿರಿ ಇವ್ರ ಕಡೆ. ಫಸ್ಟಲ್ಲಿ ಎರಡು ಮರಿ ನೋಡಿದ್ರಲ್ವ, ಅವೆರಡು ಮರಿ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಇಲ್ಲೊಂದು ಹುಂಜ ನೋಡ್ಬೋದು, ಇದು ಕೂಡ ಸೇಲ್ ಮಾಡ್ತಾ ಇದ್ದಾರೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ.